ಕೋಲಕ್ ಬರೋಣ ಮೇ ಎರಡು ಮೂರಕ್ಕೆ
ಎರಡು ಮೂರು ಎರಡು ಮೂರು ಕೋಲ ಅಂತ ಇಲ್ಲಿ.
ಬರೋಣ.
ಹಾಂ ಬರೋಣ ತಗ.
ಹೆಂಗಿದ್ರು ನಾವೆಲ್ಲ ನೋಡಿಲ್ಲ ಲೈವ್ ಅಲ್ಲಿ, ಚೆನ್ನಾಗಿರುತ್ತಂತೆ.
ಶ್ರೀಮತಿ ಹ್ಞೂ ಫ್ಯಾನ್ ಆನ್ ಆಗೈತೆ ಗಾಡಿಗೆ.
ಈ ಇರ್ಲಿ ಬಾ, ಏನಾಗಲ್ಲ.
ಸರಿ ಸರಿ
ಯಾಕೆ ಮರ?
ಹೇಳ್ದೆ ಮರ, ಏನಾಗಲ್ಲ ಅಂದಲ್ಲ ಅಷ್ಟೇ.
ಇಲ್ಲ, ನಾನ್ ಮೊನ್ನೆಯಿಂದ ಹಂಗೆ ಹೊಡಿತೀನಿ, ಏನಾಗುತ್ತೆ?
ಹೀಟ್ ಆಗುತ್ತೆ ಗಾಡಿ, ಅದಕ್ಕೆ ಫ್ಯಾನ್ ಕೊಟ್ಟಿರ್ತಾರೆ. ಸರಿ ಬನ್ನಿ ಗೈಸ್, ಹೋಗೋಣ. ಹೇಳು ಹೇಳು.
ನೋಡಿ, ನಮ್ದೆಲ್ಲ ನಾರ್ಮಲ್ ಸ್ಕಿನ್ನಿಂದು ಏನಂತ ಕೇಳ್ಬೇಡಿ, ನೀವೇ ಅರ್ಥ ಮಾಡ್ಕೋಬೇಕು. ಅಲ್ಲೊಬ್ಬನ್ ಬಂಗಾರದ್ದೈತಿ ಅಂತ ಕತ್ಕೊಂಡು ಹೋಗ್ಬಿಡ್ತಾವ, ಅಲ್ಲಿಗೆ ಹೋಗಿದ್ದಾನೆ ನೋಡ್ರಿ, ಅಲ್ಲಿಗೆ ಹೋಗಿದ್ದಾನೆ.
ಬಂಗಾರದ್ದೈತೆ ಅಂತ ಅಲ್ಲಿ ನೋಡ್ರಿ.
ಬೇಕಾ?
ಯಪ್ಪ ಯಪ್ಪ, ಒಂದು ಹಿಂಗೆ ಸಣ್ಣ ಸ್ಟಾಪ್ ಹಾಕೊಂಡಿದ್ವಿ, ಬಾಯ್ಸ್ ಎಲ್ಲ ನಿಲ್ಸ್ರಿ ಅಂತಂದ್ರು, ನಿಲ್ಸಿದೀವಿ. ಗಾಡಿ ಏ ಗಾಡಿ ಬೇರೆ ಫ್ಯಾನ್ ಏನೋ ಆನ್ ಆಗಿತ್ತಂತ ಒಂದು. ನಮ್ಮ ಗಾಡಿ ಫ್ಯಾನ್ ಅಲ್ಲ, ಗಾಲಿ ಓಡೋದೇ ಕಷ್ಟ ಐತೆ. ಬನ್ನಿ ಫ್ರೆಂಡ್ಸ್, ಈಗ ಲೊಕೇಶನಿಗೆ ಬಂದಿದ್ದೀವಿ. ನೋಡ್ರಿ ಇಲ್ಲಿ ಎಷ್ಟು ಜನ ಎಷ್ಟು ಜನ ಬಂದಿದ್ದಾರೆ ಕಾರ್ಗಳೆಲ್ಲ ಅಂತ.
ನೋಡಲ್ಲ ಕಡೆಗೆ ಮೇಲ್ ತೋರ್ಸೋ ಕಡೆಗೆ ಮುಂಗಡಿಕೆ.
ನೋಡ್ರಿ ಆ ಕಡೆ ಎಲ್ಲ ಮಳೆ ಆಗ್ತಿದ್ದಂಗೆ ಐತೆ, ಮೋಡ ಫುಲ್ ಮೋಡ ಆಗ್ಬಿಟ್ಟೈತೆ. ಸೊ ಇದೇ ದೇವಸ್ಥಾನ ನೋಡ್ತಿದ್ದೀರಲ್ಲ, ಇದು ದೇವಸ್ಥಾನ. ಬರ್ರೋ, ಕೈಯಾಗ ಹಿಡ್ಕೊಂಬರ್ಬೇಕಾಕತ್ತಂತ ಹೆಲ್ಮೆಟ್ ಅಲ್ಲೇ ಇರಲಿ ಅಂತ ನೋಡ್ರಿ ಅವನು.
ಏ ಕರಿಯಲ್ಲ
ಯಾಕ ಸಿಟ್ಟಾಗ್ಯಾ?
ಅದೇ ಮಾಡ್ಬೇಕಂತ ನೀನಡ ಮಾಡಿದೆ, ಅದೇ ಹೇಳ್ಕೊಂಡು ಕೂತ್ಕೊಂತಾನೆ
ಬನ್ನಿ ಹೋಗೋಣ ಒಳಗಡೆ.
ನೋಡ ಟೆಕ್ನಿಕ್ಸ್.
ಓಹೋ ನೋಡ್ರಿ ಇಲ್ಲಿ ಒಣ್ಣ ಕಸ ಆರ್ಸೋಕೆ ಯಾವ ಥರ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಇಲ್ಲಿ ಒಳಗಡೆ ಹಾಕ್ತವ್ರೆ.
ಬಿಟ್ರೆ ನೆಳ್ಳಿಗೆ
ಮೋಡ ಫುಲ್ ಮೋಡ ಆಗ್ಬಿಟ್ಟೈತೆ, ಆ ಕಡೆ ಮಳೆ ಬರ್ತೈತೆ ಸದ್ಯ. ನಾವು ಹೋಗೋ ದಾರಿಯಲ್ಲಿ ಮಳೆ ಬಂದರೆ ಚೆನ್ನಾಗೆ. ನೋಡ್ರಿ, ಓಹೋ ಹೋ, ಗದ್ದೆ ನೋಡ್ರಿ ಇಲ್ಲಿ. ಆಹಾ, ಏನು ಸುಡ್ತೈತೆ ಮರೆಯ. ನಾ ರೆಡಿ ಮಾಡ್ತವ್ರೆ ಇಲ್ಲಿ. ಇದೇ ದೇವಸ್ಥಾನ. ನಾನು ವೀಡಿಯೋ ಗಿಡಿಯೋ ಮಾಡ್ಕೋಬಾರ್ದು ಅಂತಿದ್ರು ಆಯ್ತಾ. ಬಂದು ಒಳಗಡೆ ಏನು ವೀಡಿಯೋ ಮಾಡಬಾರ್ದು ಅಂತ ಇತ್ತು, ಅದಕ್ಕೇನು ವೀಡಿಯೋ ಮಾಡಿಲ್ಲ. ನಮ್ದು ಏನಾರ ಕೆಲಸ ಆಗುತ್ತೆ ಅನ್ನೋದು ಪೂರ್ತಿ ಏನು ಗೊತ್ತಿಲ್ಲ ನೀಟಾಗಿ, ಯಾರ ಕೇಳಬೇಕು.
ಹ್ಮ್ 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 ಓ ಕೆಳಗೋಗಿ ಬರುತ್ತಂತೆ, ನೋಡೋಣ ಬನ್ನಿ ಏನಿದೆ ಇಲ್ಲಿ.
ಏನು ಅಕ್ಕ ಕೇಳೋಣ ಬಾ, ಆ ಕಡೆ ಹೋಗು.
ಹ್ಮ್ ಏನು ಏನಿಲ್ಲಿ ಆಕಾಶ್ ಇಲ್ಲಿ ಸ್ಪೆಷಾಲಿಟಿ?
ನನಗೆ
ಆಗಲ್ಲ ಅಂದ್ರೆ ಮುಳುಗಿದ ಹಂಗೆ ಕುತ್ಕೊಂತ ತರಡ.
ಪತ್ರ ಮುಳುಗುತ್ತಾ? ಎಲೆ ಮುಳುಗುತ್ತಾ?
ಹಾ ಹಾ ಮುಳುಗುತ್ತೆ ಅದೇ ಆ ಥರ ಮುಳುಗಿ ಆಗುತ್ತೆ ಕೆಲಸ ಅದು ಅನ್ನೋದು ಮೇಲ್ ಬರುತ್ತೆ.
ಮೂರ್ ಸಲ ಎತ್ತಿ ಮುಳುಗಿ ಒಳಗ್ ಬಿಡ್ಬೇಕು.
ಮುಳುಗಿ ಒಳ ಬರುತ್ತಣ್ಣ?
ಹಾ
ಮುಳುಗಿ ಬರುತ್ತಾ?
ಅಲ್ಲಿ ಇಪ್ಪತ್ತು ರೂಪಾಯಿಗೆ ಕೊಡ್ತಾರೆ ನೋಡಿ ಪತ್ರೆ, ಅಲ್ಲಿ ಟೇಬಲ್ ಇಟ್ಕೊಂಡು ಅವ್ರ ಹತ್ರ ತರ್ಬೇಕು ಇಪ್ಪತ್ತು ರೂಪಾಯಿ ಟಿಕೆಟ್.
ಹಾ ಹ್ಮ್ ಹ್ಮ್
ತರೋಣ.
ತರೋಣ ಒಂದು ತಗೊಂಬಂದು ಇದು ಮಾಡೋಣ ಬರ್ರಿ.
ಹ್ಞೂ ಮತ್ತೆ ನಿಮಗೆ ಏನು ಕೆಲಸ ಆಗ್ಬೇಕು ಅದನ್ನ ಬೇಡ್ಕೊಂಡು ಮೂರು ಸಲ ಹಿಂಗೆ
ಹಾ
ಹ್ಮ್
ಮುಳುಗಿಸಿ ನೀರಲ್ಲಿ ಪತ್ರೆ ಬಿಡ್ಬೇಕು.
ಹಾ ಹಾ
ನಿಮಗೆ
ಮುಳುಗಿಸ್ಬಿಟ್ರೆ ಅದು ಆಗುತ್ತೆ ಅನ್ನೋದಾದ್ರೆ ಪತ್ರೆ ತಳಕ್ ಹೋಗಿ ಮೇಲೆ ಬರುತ್ತೆ.
ಏಯ್ ಬಾರ
ಪತ್ರೆ ಕೆಳಗೋಗಿ ಮೇಲೆ ಬರುತ್ತಾ?
ಹಾ ಅಲ್ಲಿ ಎಲೆ ಇದೆಯಲ್ಲ ಆ ಥರದ್ದು.
ಹಾ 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 ಹೌದ್ರಾ?
ನಮ್ಮವೆಲ್ಲ ಮುಳುಗಿದಾವೆ, ಮೇಲ್ ಬಂದಿಲ್ಲ. ಹಾ ತಳಕ್ ಹೋಗಿ ಕುತ್ಕೊಂಡವೆ.
ಹಾ ಹಾ ಸೊ ಇವಾಗ ನಮ್ಮ ಹುಡುಗರು ಹೋಗಿದ್ದಾರೆ ಅಲ್ಲಿ ಪತ್ರೆ ತಗೊಂಬರಕ್ಕೆ. ಅದು ಒಂದು ಪತ್ರೆ ಕೊಡ್ತಾರಂತೆ, ಆ ಪತ್ರೆನ ನಮ್ಗೇನಾಗುತ್ತೆ ಅದನ್ನ ಅನ್ಕೊಂಡು ನೀರೊಳಗೆ ಬಿಟ್ರೆ ಕೆಳಗೆ ಮುಳುಗಿ, ಇದ್ರೊಳಗೆ ಮುಳುಗಿ ಮತ್ತೆ ಮೇಲ್ ಬಂದು ತೇಲುತ್ತಂತೆ. ನೋಡೋಣ, ನಮ್ದು ಒಂದು ಕೋರಿಕೆನ ಟ್ರೈ ಮಾಡೋಣ. ಸರ್ ಏನ್ ಹೇಳ್ತೀರಾ ಇದ್ರ ಬಗ್ಗೆ ನಿಮ್ದು?
ಏನೋ ಸರ್ ಇವ್ರು ಹೇಳಿದ್ರು ಪತ್ರೆ ತಗೊಂಡ್ಬಿಟ್ಟು ಅಲ್ಲಿ ಇದು ಕೊಡ್ತಾರಂತೆ, ಪತ್ರೆ ತಗೊಂಡ್ಬಿಟ್ಟು ಕಾಯಿನ್ ಇಟ್ಬಿಟ್ಟು ಒಳಗ್ ಬಿಡ್ಬೇಕಂತೆ.
ಹಾ
ಮುಳುಗಿದ್ರೆ ಅನ್ಕೊಂಡಿದ್ದು ಆಗಲ್ಲ ಅಂತೆ, ಮೇಲ್ ಬಂದ್ರೆ ಅನ್ಕೊಂಡಿದ್ದು ಆಗುತ್ತಂತೆ.
ಹಾ
ಏನೋ ಗೊತ್ತಿಲ್ಲ ಅಷ್ಟು.
ಸೊ ಇವಾಗ ನಮ್ಮ ಫ್ರೆಂಡ್ ಹೋಗಿದ್ದಾನಲ್ಲಿ ತಗೊಂಬರಕ್ಕೆ.
ದೊಡ್ಡ ದೈವ ಭಕ್ತ
ಹಾ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಲ್ಲ ಭಕ್ತಾದಿಗಳು ಇದನ್ನೇ ಮಾಡ್ತವ್ರೆ.
ನನಗೆ.
ಮೂರ್ ಸಲ ಪತ್ರೆ ಮುಣಗ್ಸಿ ಬಿಡ್ಬೇಕಂತೆ ನೋಡು ಬಸವ.
ವಾ ಒಳಗೋಗು
ಅವರಲ್ಲ ಅವರು, ಅವರಲ್ಲ.
ಹ್ಮ್ ನಮ್ಮ ಹುಡುಗ ಒಬ್ಬ ಟ್ರೈ ಮಾಡ್ತವನೆ.
ಒಳ ಬಿಡು ಬಿಡು ಒಳ.
ನೋಡ್ಕೆ ಅದ್ನ.
ನೀವು ಅದೇನ್ ಮಾಡೋದಿಲ್ಲ, ಮುಳುಗ್ತತ್ತಲ್ಲ ಆ ಥರ.
ನೆಕ್ಸ್ಟ್ ನೀನ್ ಹೋಗ ಹೋಗ.
ನಿಮ್ ಪತ್ರೆ ನೀವು ನೋಡ್ಕೊಳ್ರಿ.
ಅಲ್ಲಿ ಮೊಯ್ದಕ್ಕೆ ಸಿಕ್ಕಂಗತ್ ಮೋನಿಗೆ.
ಹ್ಞೂ ಸರ್,
ನಾನೇನ್
ಹೋಗಿ ಕೂತಿ ಒಂದ್
ನೀವು ನೀವೇನು ಬೇಡ್ಕೊಂಡಿದ್ರಿ ಸರ್?
ನಾನೇನ್ ಬೇಡ್ಕೊಂಡೆ ಅಂದ್ರೆ, ಈಗ ವರ್ಲ್ಡಲ್ಲೆಲ್ಲ ಪಾಪ ವಾರ್ ಗೀರೆಲ್ಲ ಆಗ್ತೈತಲ್ಲ, ಅದೆಲ್ಲ ನಿಲ್ಸಿ ಎಲ್ಲಾ ಜನರು ಖುಷಿಯಾಗಿ ಎಲ್ಲರಿಗೂ ಊಟ ನೀರು ವಿದ್ಯೆ ಸಿಕ್ಕಿ ಎಲ್ಲ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಡೆ.
ಹ್ಞೂ ಹ್ಞೂ
ಯಾಕೆ ಹೇಳು, ಎಲ್ಲರೂ ಚೆನ್ನಾಗಿರ್ತಾರೆ, ನಾನು ಒಬ್ಬ ತಾನೆ, ನಾನು ಚೆನ್ನಾಗಿರ್ತೀನಿ, ಆ ತರ ನನ್ನ ಐಡಿಯಾ ಉಪಯೋಗಿಸಿದ್ದೆ.
ಸರ್ ನೀವೇನು ಬೇಡ್ಕೊಂಡ್ರಿ ಸರ್?
ನಾವು ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲರೂ ಸಮೃದ್ಧಿಯಿಂದ ನೆಮ್ಮದಿಯಾಗಿರ್ಬೇಕು.
ನೀ ಬೇಡ್ಕೊಂಡಿದ ತಕ್ಷಣ ಮಳೆ ಬರ್ತೈತೆ ನೋಡ್ರಿ ಸರ್, ಫುಲ್ಲು ಮೋಡ ಆಗ್ಬಿಟ್ಟತೆ.
ನೋಡ್ರಿ ಅದೇ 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 ನೋಡಿಲ್ಲಿ ಏನು ಪತ್ರೆ ಬಿಡೋದಕ್ಕೆ ವಾಪಸ್ ಬಂತು ಮೇಲೆ ಅಂದ್ರೆ
ಅದೇ ಹಂಗೆ ಬಿಟ್ಟ ತಕ್ಷಣ ಸಡನ್ ಆಗಿ ಬಂತಲ್ಲ.
ಇಲ್ಲಿ ಅರ್ಧಕ್ ಮಳೆ ನಿಲ್ತತೆ ಅಂತಾಗ, ಅರ್ಧಕ್ ಮಳೆ ನಿಲ್ಲುತ್ತೆ ಅಂತ
ಬರ ಕಡೆ ಆಗ ಕಡೆ ಆಗ್ತಿತ್ತು.
ಹಂಗಲ್ಲ. ಈಗ ನಿಂದು ಫುಲ್ ತಡ ಮುಟ್ಟಿಲ್ಲ, ಅರ್ಧಕ್ ಹೋಗಿ ಮೇಲ್ ಬರುತ್ತೆ.
ಹ್ಮ್ ತಳ ಮುಟ್ಟಿಲ್ಲ ಅಂತ ಹೇಳಿದ್ರೆ ನೀನ್ ಹೇಳೋದೇ ಬೇಡ, ಕೊಡ್ತೀನಿ ಹೋಗುವಂತದ್ದು.
ಹಾಂ ಹಾಂ ಹಂಗೆ
ಹಂಗೆ ನೀನ್ ಹೇಳೋದೇ ಬೇಡ, ನೀನ್ ಹೇಳೋದೇ ಬೇಡ, ಕೊಡ್ತೀನಿ ಹೋಗುವಂತದ್ದು.
ಹಂಗಲ್ಲ, ಅದು ಬಿಗಿ ಇಲ್ಲ ಅಂತದು. ನಂದ್ ಹಂಗೆ ಕ್ವಿಕ್ ಹುಟ್ಟಿದ ತಕ್ಷಣ
ಅದು ನನ್ ಕರ್ತವ್ಯ ಕಣಪ್ಪ.
ಸರ್ ಸ್ವಲ್ಪ ಸೈಡ್ ಹಿಂದ್ಗಡೆ ಸರ್, ಕ್ಯಾಮ್ರಾ ಆ್ಯಂಗಲ್ಲು.
ಅಲ್ಲ ಕೇಳಿಲ್ಲಿ
ಹಾಂ ಹಾಂ
ನಂದಂಗಲ್ಲ,
ಕೇಳಿಲ್ಲಿ ಕೇಳಿಸ್ಕೆ ಫಸ್ಟ್. ಅದು ನೀನ್ ಕೇಳೋದೇ ಬೇಡ ಅದಪ್ಪ, ಅದು ನನ್ನ ಕರ್ತವ್ಯ. ಅದು ಎಲ್ಲರೂ ಚೆನ್ನಾಗಿರ್ಬೇಕು, ನೆಮ್ಮದಿ ಇರ್ಬೇಕು, ಮಳೆ ಬೆಳೆ ಎಲ್ಲರಿಗೂ ತಿಂದು ಕೊಡ್ತೀನಿ.
ಅಲ್ಲ, ಇದಕ್ಕೆ ಲ್ಯಾಪ್ಟಾಪ್ ಕೇಳೋದು.
ನಂದಂಗಲ್ಲ, ಎಲೆ ಬಿಟ್ಟಿದ ತಕ್ಷಣ ಇನ್ಸ್ಟ್ಯಾಂಟ್ ಆಗಿ ಕೆಳಗೆ ಹೋಗಿ ಬೇಲ್ ಬಂತು.
ಹ್ಞೂ
ನನ್ ಒಂದೇ ಪ್ರಯತ್ನ ಕೆಲಸ ಆಗುತ್ತೆ.
ಹಾಂ ಹಾಂ ಹಾಂ
ನಾನೇನ್ ಬೇಡ್ಕೊಂಡೆ ಹೇಳು, ಪ್ರಪಂಚಕ್ಕೋಸ್ಕರ ಬೇಡ್ಕೊಂಡೆ, ಈ ತರ ಸೆಲ್ಫಿಶ್ ಆಗಿ ಥಿಂಕ್ ಮಾಡಿಲ್ಲ.
ಅದೇ ಸರ್. ಹಾಂ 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 ಬಂದಿದ್ವಿ ದೇವಸ್ಥಾನಕ್ಕೆ.
ನೋಡ್ರಿ ಇಲ್ಲಿ ಯಾರ ಯುದ್ಧ ಮಾಡ್ತೈತೆ
ಹಾಂ ಏನಂತೆ?
ಗೊತ್ತಿಲ್ಲ.
ಹ್ಞೂ ಹ್ಞೂ ಏ ಹೋಗ್ಲಿ ಬಿಡು, ಅವನೇನೋ ಒಂದು ಬೇಡ್ಕೊಂಡಾನೆ ಜನಗಳಿಗೋಸ್ಕರ, ಅವನಿಗೋಸ್ಕರ, ಇಡೀ ದೇಶಕ್ಕೋಸ್ಕರನೇ ಬೇಡ್ಕೊಂಡಾನೆ, ಈಡೇರ್ಲಿ.
ಇನ್ನೇನ್ ಬೇಡ್ಕೊಂಡ್ ಪ್ರಯೋಜನ ಆತು?
ಅಲ್ಲ, ನಾನೇ ಎಡಿಟರ್, ನನಗೆ ಬೇಕಾದಂಗೆ ಕಟ್ ಮಾಡ್ಕೊಂತೀನಿ.
ಬಂದಿದ್ವಿ, ಬರ್ತಾ ಫುಲ್ಲು ಬಿಸಿಲು ನೋಡಿದ್ರಲ್ಲ ನೀವು, ಹಂಗೆ ಇತ್ತು. ಈಗ ಮಳೆ ಬರ್ತೈತೆ, ಅದು ನಮ್ಮ ಬಸ್ಸ ಬೇಡ್ಕೊಂಡ ಹಂಗಾಗಿ ಮಳೆ ಬರ್ತೈತೆ. ಸೊ ಒಳಗಡೆ ದೇವ್ರೆಲ್ಲ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಒಳಗಡೆ ಅಲ್ಲಿ ಏನೋ ಮೊಬೈಲ್ ತೆಗಿಬೇಡ್ರಿ, ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತ ಹೇಳ್ತಿದ್ರು. ನೋಡ್ರಿ ಅಣ್ಣ U P S C pass ಆಗಲಿ ಅಂತ ಬೇಡ್ಕೊಂಡ, ಮೇಲೆ ಬಂದಿದಂತೆ ಪತ್ರೆ. ಇವರು ಗೊತ್ತಲ್ಲ ದೇಶಕ್ಕೆ ದೇಶದ ಭಕ್ತರು, ಅವರು ಹಳ್ಳಿ ಭಕ್ತರು. ನಮ್ಮ ಹಳ್ಳಿಗೆ ಒಳ್ಳೆ ಮಳೆ ಆಗಲಿ ಅಂತ ಬೇಡ್ಕೊಂಡ್ರು.
ನಮ್ಮ ಹಳ್ಳಿಗಲ್ಲ ಕಣೋ, ಎಲ್ಲ ಕಡೆ ಎಲ್ಲಾ ಕಡೆನೂ ಮಳೆ ಚೆನ್ನಾಗ್ ಆಗ್ಲಿ.
ಎಲ್ ಎಲ್ಲ ಹಳ್ಳಿಗೂ ಮ ಏನೋ ಎಲ್ಲ ಕಡೆನೂ ಮಳೆ ಆಗಲಿ ಅಂತ ಬೇಡ್ಕೊಂಡ್ರಂತೆ. ನಾವು ಬೇಡ್ಕೊಂಡ್ವಿ. ಈಗ ಎಲ್ಲರದು ಈಡೇರಿದೆ. ಅದೇ ಖುಷಿಗೆ ಇಲ್ಲೇ ಮುಗಿಸ್ತೀನಿ ವ್ಲಾಗ್ ಇದನ್ನ. ಅಪ್ಲೋಡ್ ಮಾಡ್ಬೇಕಂದ್ರೆ ನಮ್ಮ ಎಡಿಟ್ರ್ ಸ್ವಲ್ಪ ನಮ್ಮ ಎಡಿಟ್ರ್ ಸ್ವಲ್ಪ ಸ್ವಲ್ಪ ಏನು ಹೆಲ್ಪ್ ಸಹಾಯ ಮಾಡಬೇಕು, ಬೇಗ ಮನ್ಸು ಮಾಡಬೇಕು.
ಇಲ್ಲೇ ಮುಗಿಸ್ತೀಯ? ಮನ್ಸ್ ಮಾಡ್ಬೇಕು.
ನಮ್ಮ ಎಡಿಟ್ರ್ ಯಾವಾಗ ವೀಡಿಯೋ ಕೊಡ್ತಾರೋ ಅವಾಗ ಅಪ್ಲೋಡ್ ಮಾಡ್ತೀನಿ. ಸೊ ಮುಗಿಸ್ಬಿಡೋಣ ಅತ್ಲಾಗೆ.
ಹೆಂಗ್ ಮಾಡೋಣ?